Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದ ಒಂದು ಬ್ರೇಕಿಂಗ್ ನ್ಯೂಸನ್ನು ತಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಅದೇನು ಅಂದರೆ, ಇನ್ನೇನು ಡಿಸೆಂಬರ್ 13, 2025ರಂದು ನಡೆಯುತ್ತಿರುವಂತಹ ಆರನೇ ತರಗತಿಯ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದ ಹಾಲ್ ಟಿಕೆಟನ್ನು ಅಥವಾ ಇಲ್ಲಿ ಅಡ್ಮಿಟ್ ಕಾರ್ಡನ್ನು ಇವತ್ತು ಇಲ್ಲಿ ಡೌನ್ಲೋಡ್ ಮಾಡಿಕೊಳ್ಳಲಿಕ್ಕೆ ಇಲ್ಲಿ ಮಾಹಿತಿಯನ್ನು ನೀಡಲಾಗಿರುತ್ತೆ. ಇಲ್ಲಿ ತಾವುಗಳು ಏನು ಮಾಡಬೇಕು ಅಂದರೆ, ಇಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳು ಈಗಾಗಲೇ ಡಿಸೆಂಬರ್ 13ಕ್ಕೆ ಎಕ್ಸಾಮ್ ನಡೆಯುತ್ತಿದ್ದು, ತಾವುಗಳು ಇಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಎಕ್ಸಾಮ್ ಇರುವುದರಿಂದ. ಹಾಗಾಗಿ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿಯವರು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಇಲ್ಲಿ ಲಿಂಕನ್ನು ಬಿಟ್ಟಿರುತ್ತಾರೆ. ತಾವು ಏನು ಮಾಡಬೇಕು ಅಂದರೆ, ಇಲ್ಲಿ ಗೂಗಲಲ್ಲಿ ಹೋಗಿ, ಗೂಗಲಲ್ಲಿ ತಾವು ಏನು ಮಾಡಬೇಕು, ಇಲ್ಲಿ CBSE ಇಲ್ಲಿ ಅಥವಾ ನವೋದಯ ವಿದ್ಯಾಲಯ ಸಮಿತಿ ಅಂತ ತಾವು ಇಲ್ಲಿ ಟೈಪ್ ಮಾಡಿದರೆ ಅಲ್ಲಿ ಫಸ್ಟಿಗೆ ಬರುತ್ತೆ. ಏನು, ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯದ ಒಂದು ಅಧಿಕೃತ ವೆಬ್ಸೈಟ್ ಬರುತ್ತೆ. ತಾವುಗಳು ಇಲ್ಲಿ ಅದನ್ನು ತಾವು ನವೋದಯ ಇಲ್ಲಿ ಅಪ್ಲಿಕೇಶನ್ ಅಂತ ಟೈಪ್ ಮಾಡ್ಬೋದು, ಅಥವಾ ಇಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಸಮಿತಿ ಅಂತಾದರೂ ತಾವು ಟೈಪ್ ಮಾಡಬೇಕು. ಇಲ್ಲಿ ನೋಡ್ಬೋದು, ನವೋದಯ ಅಪ್ಲಿಕೇಶನ್ ಅಂತ ನಾವು ಟೈಪ್ ಮಾಡಿದ ಕೂಡಲೇ ಮೊದಲಿಗೆ CBSE ITMS ಅಂತ ಬರುತ್ತೆ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ಫಸ್ಟಿಗೆ ಓಪನ್ ಆಗುತ್ತೆ. ನೋಡ್ಬೋದು, ಅಲ್ಲಿ ಏನು ಅಂದರೆ, "Click here to download admit cards for class 6 JNVST 2026" ಅಂತ ಓಪನ್ ಆಗುತ್ತೆ. ಅದನ್ನ ತಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ಸ್ಟೂಡೆಂಟ್ ಲಾಗಿನ್ ಅಂತ ಬರುತ್ತೆ. Registration number and date of ಬರ್ತನ್ನು ಹಾಕಬೇಕು ಮತ್ತು ಅಲ್ಲಿ ಕ್ಯಾಪ್ಚಾ ಕೋಡನ್ನು ಹಾಕಿ ಸೈನ್ ಇನ್ ಆಗಬೇಕು. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ತಾವು ಅಪ್ಲಿಕೇಶನನ್ನು ಏನು ಸಲ್ಲಿಸಿದ್ದೀರಿ, 2025ನೇ ಸಾಲಿನಲ್ಲಿ ಏನು ಅರ್ಜಿ ಹಾಕಿದ್ದೀರಿ, ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ ಮತ್ತು ತಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಕ್ಯಾಪ್ಚಾ ಕೋಡನ್ನು ಹಾಕಿದ ಕೂಡಲೇ ತಾವಲ್ಲಿ ಸೈನ್ ಇನ್ ಆಗಿ, ಅಲ್ಲಿ ತಾವು ಏನು ಮಾಡಬೇಕು ಅಂದರೆ, ಇಲ್ಲಿ ತಮ್ಮ ಅಡ್ಮಿಷನ್ ಕಾರ್ಡ್ ಅಥವಾ ಇಲ್ಲಿ ಹಾಲ್ ಟಿಕೆಟನ್ನು ತಾವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಈ ಫಾರ್ಮುಲಾನ ತಾವು ಯೂಸ್ ಮಾಡ್ಬೋದು, ಅಥವಾ ತಾವು ಇಲ್ಲಿ ವೆಬ್ ಸೆಂಟರ್ಗಳಿಗೆ ಹೋಗಿ ಕೂಡ ತಾವು ರಿಜಿಸ್ಟ್ರೇಷನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ತಾವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.